ರವಿಚಂದ್ರನ್ ಅವರು ರಾಶಿದೇ ಹೇಗೆ ಸಿನಿಮಾ ಮಾಡಲು ಅನುಭವರಿತು. ರವಿಚಂದ್ರನ್ ಹಾಗೂ ಅವರ ತಂದೆ ವೀರಸ್ವಾಮಿ ಇಬ್ಬರೂ ಸಿನಿಮಾ ಕೃಷಿ ಮಾಡ್ತಾ ಬಂದವರು. ಇವು ಯಾರಿಯಲಿಲ್ಲ ವೇರಾಮ್ ಎಕಿ ಸೂಪರ್ ಹಿಟ್ ಚಿತ್ರಾನನ್ನು ತಯಾರಿತವರಾಗಿದ್ರು. ರವಿಚಂದ್ರನ್ ಸುಮ್ಮತ್ನೂರ ಎಂಬತ್ತೆನ್ನರಲ್ಲಿ ಪ್ರೇಮಲೋಕ ಸಿನಿಮಾ ಮೂಲಕ ಯಶಸ್ಸಿನ ಉನ್ನತಿಯನ್ನು ತಲುಪಿದರು. ಇದರ ನಂತರ ಸುಮ್ಮತ್ನೂರ ಎಂಬತ್ತೆಂಟರಲ್ಲಿ ರಣಧೀರ್ ಎಂಬ ಚಿತ್ರವನ್ನು ಮೂಡಿಸಿದರು. ಪ್ರೇಮಲೋಕ ಸ್ವಲ್ಪದ ಪ್ರದೇಶಗಳಲ್ಲಿ ಸೂಪರ್ ಹಿಟ್ ಆಗಿದ್ದಷ್ಟೇ ಅಲ್ಲ, ಅದನ್ನು ವೀರಸ್ವಾಮಿ ನಿರ್ಮಾಣದಲ್ಲಿ ಅವನು ಪಾಯಿಸ್ಪೈನು. ಆದರೆ ಮುಖ್ಯವಾಗಿ ಈ ರಣಧೀರ ಸಂತೋಷ ತೀರ್ನಾ ಮೂಲಕ ಚಿತ್ರ ಮಾಡಿದ್ದಾಲಿತು. ಇದನ್ನು ಓದಿ. ಹೆಸರ ಜೊತೆ ಅಖುರ ಸರಿದ್ರೆ ಅರ್ಥವೇ ಬೇರೆಯಾಗುತ್ತೆ, ದೀಪಿಕಾ ಬೇಸರ. ನಮ್ಮಪ್ಪನತ್ರ ಬಂದು ಚೆನ್ನೈಗೆ ಹೋಗ್ತೀನಿ, ಸಿನಿಮಾ ಕೆಲಸ ಇದೆ ಅಂತ. ಅವರು ಓಕೆ ಅಂತರು. ಅಲ್ಲದೆ ಅವರು ಒಂದು ವಿಕಾರವನ್ನು ಕೇಳಿದರು. ಸಿನಿಮಾಗೆ ನೀನು ಎಷ್ಟು ಖರ್ಚು ಮಾಡಿದ್ದೀಯಾ ಗೊತ್ತಾ? ಪ್ರೇಮಲೋಕ ಚಿತ್ರಕ್ಕೆ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಎರಡೂ ಭಾಷೆ ಸಿನಿಮಾ ಆಗಿದ್ದರಿಂದ ನಾವು ಗೆದ್ದೆವು. ಆದರೆ ಪ್ರೇಮಲೋಕ ಹಿಂದಿ ರೀಮೇಕ್ ಇದು. ಮೂಲ ಸಿನಿಮಾ ಸಂತೋಷ್ ಥಿಯೇಟರ್ನಲ್ಲಿ ಇಪ್ಪತ್ತೈದು ವಾರ ಓಡಿದೆ. ರಣಧೀರ್ ಸಿನಿಮಾದಿಂದ ನಮ್ಗೆ ಹಣಕಾಸು ಬರಲ್ಲ, ಏಕೆಂದರೆ ಒಂದು ಮುಕ್ಕಾಲು ಕೋಟಿ ಖರ್ಚಾಗಿದೆ ಎನ್ನ ಸಂದೇಶವನ್ನು ತಂದೆ ನೀಡಿದರು ಎಂದು ರವಿಚಂದ್ರನ್ ಹೇಳಿದ್ದಾರೆ. ಇದನ್ನು ಓದಿ. ರವಿಚಂದ್ರನ್ ಉಪೇಂದ್ರಗೆ ಹೀರೋಯಿನ್ ಆದ ಈ ಸ್ಟಾರ್ ನಟಿ ಯಾರೆಂದು ಗುರುತಿಸುತ್ತೀರಾ? ತಂದೆಗೆ ಸಿನಿಮಾ ಇಷ್ಟವಾಗಲಿಲ್ಲ. ಮಗನ ಸಿನೆ ಪ್ರೀತಿಯ ಬಗ್ಗೆ ಅರ್ಥ ಮಾಡಿಸಿಕೊಂಡರು. ಚಿತ್ರ ಚೆನ್ನಾಗಿಲ್ಲ ಎಂದು ಹೇಳೋ ಸಾಹಸ ಕೈಗೊಂಡಿದರು. ಇದು ಪ್ರೇಮಲೋಕ ಮಾರಿ ಅಂತ ಇಲ್ಲ ಎಂದರು. ಪ್ರೇಮ ಲೋಕದಿಂದ ಜನರ ನಿರೀಕ್ಷೆ ಹೆಚ್ಚಾಗಿದ್ದಿತ್ತು. ಆದರೆ ಸಿನಿಮಾ ಮುಖ್ಯ ಸಂಗೀತವು ಯಶಸ್ಸು ತಲುಪಿತು ಎಂಬುದು ಹೃತ್ಪೂರ್ವಕವಾಗಿ ಆಹ್ಲಾದನೆಯ ವಿಷಯ ಎಂದು ತಿಳಿಸಿದ್ದಾರೆ. ಇನ್ನಷ್ಟು ಸಿನಿಮಾ ಸುದ್ದಿಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ. H T T P S co slash sign P V Lakshmanan.